ಬಂಗಾಳದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ಮಂಡ್ಯದ ಡಿಸಿ ಕಚೇರಿಯ ಬಳಿ ಹಿಂದೂ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಂಗಾಳದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಆಗಿದೆ ಅಂತ ಹೇಳಿ ಮಂಡ್ಯದಲ್ಲಿ ಪ್ರತಿಭಟನೆ ಇದು. V H P, Bajrang Dal, Durga ವಾಹಿನಿಯಿಂದ ನಡೆದಿರುವಂಥ ಪ್ರತಿಭಟನೆ. ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಆಳ್ವಿಕೆಯನ್ನ ಜಾರಿಗೆ ಮಾಡಬೇಕು ಅಂತ ಹೇಳಿ ಅವರು ಆಗ್ರಹ ಮಾಡಿದ್ದಾರೆ. A F S P A ಕಾಯ್ದೆ ಜಾರಿಗೆ ತರಬೇಕು ಅಂತ ಕೂಡ ಆಗ್ರಹ ಮಾಡಿದ್ದಾರೆ. ಬಾಂಗ್ಲಾದೇಶಿ ಗೂಢಾಚಾರಿಗಳನ್ನು ಗುರುತಿಸಿ ದೇಶದಿಂದ ಹೊರದಬ್ಬಬೇಕು, ಹಿಂದೂಗಳನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಈ ಪ್ರತಿಭಟನೆಯಲ್ಲಿ ಅವರು ಆಗ್ರಹ ಮಾಡಿದ್ದಾರೆ.
ರಕ್ಷಿಸಿ ಕ್ರಮಗಳನ್ನು ಕೈಗೊಳ್ಳದ ಮಮತಾ ಬ್ಯಾನರ್ಜಿಗೆ ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ನಾವು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಹೆಚ್ಚಿನ ಜನ ಅರ್ಜಿಯನ್ನ ಪರ ವಿರೋಧವಾಗಿ ಹಾಕೊಂಡಿದ್ದಾರೆ. ಹೀಗಿದ್ದಾಗಲೂ ಕೂಡ ದೇಶದಲ್ಲಿ ಅಂದ್ರೆ ಭಾರತದ ಏಳು ರಾಜ್ಯಗಳನ್ನ ಜೋಡಿಸುವಂತ ರಾಜ್ಯಗಳು ಒಂದು
ವಲಸಿಗರನ್ನು ಹೊರಹಾಕಿ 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 ಗಳಿಗೆ ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ದೇಶದ್ರೋಹಿ ಪಕ್ಷಗಳಿಗೆ.
ಅಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಒಂದು ಆಗ್ರಹ ಪತ್ರವನ್ನ ರವಾನಿಸ್ತಾ ಇದ್ದೀವಿ. ಈ ಆಗ್ರಹ ಪತ್ರದಲ್ಲಿ ಇರುವಂತ ವಿಷಯ ಏನಂದ್ರೆ, ಮೊನ್ನೆ ಏನು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯಲ್ಲಿ ತಿದ್ದುಪಡಿಯನ್ನ ತುಂಬಾ ದಿನಗಳ ನಂತರ ಪರಿಶೀಲನೆಯನ್ನ ಮಾಡಿ ಇಡೀ ದೇಶದ ಜನರ ಸಾರ್ವಜನಿಕ ಅಭಿಪ್ರಾಯವನ್ನು ಪಡೆದು ತಿದ್ದುಪಡಿಯನ್ನ ತಂದಿದೆ. ಆ ತಿದ್ದುಪಡಿಯನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚಿನ ಜನ ಹಾಕೊಂಡಿದ್ದಾರೆ. ಹೀಗಿದ್ದಾಗ್ಲೂ ಕೂಡ ಈ ಸುಪ್ರೀಂ ಕೋರ್ಟ್ ಅನ್ನ ಎದುರಿಸುವ ಕಾರಣಕ್ಕಾಗಿ, ಹಿಂದೂಗಳನ್ನ ಬಗ್ಗಿಸುವ ಕಾರಣಕ್ಕಾಗಿ, ಕೇಂದ್ರ ಸರ್ಕಾರವನ್ನ ಬಗ್ಗಿಸುವ ಕಾರಣಕ್ಕಾಗಿ ಇವತ್ತು ರಾಷ್ಟ್ರೀಯ ಭದ್ರತೆಗೆ ಮತ್ತೆ ಹಿಂದೂಗಳ ಜೀವನಕ್ಕೆ ಆತಂಕವನ್ನ ತರಲಿಕ್ಕೋಸ್ಕರ ಬಂಗಾಳದಲ್ಲಿ ಬಂಗಾಳದಲ್ಲಿ ವಿಶೇಷವಾಗಿ ಮುರ್ಷಿದಾಬಾದು, ಮಾಲ್ಡಾ ಮತ್ತೆ ಚಿಕನ್ ಯಾಕ್ ಅನ್ನುವಂತ ಏನು ಭಾಗಗಳು ಬರ್ತದೆ ಬಂಗಾಳ ಭಾಗದಲ್ಲಿ, ಅಲ್ಲೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿ ಮಮತಾ ಬ್ಯಾನರ್ಜಿಯವರ ಕುಮ್ಮಕ್ಕಿನ ಆಧಾರದ ಮೇಲೆ ಇವತ್ತು ಅಲ್ಲಿ ದಂಗೆ ಏಳುವಂಥದ್ದು, ಗಲಭೆಯನ್ನು ಉಂಟಾಕುವಂಥದ್ದು, ಹಿಂದೂಗಳ ಕಗ್ಗೊಲೆ ಮಾಡೋದು, ಹಿಂದೂ ಹೆಣ್ಣುಮಕ್ಕಳ ಮೇಲೆ ಬರ್ಬರ ಅತ್ಯಾಚಾರಗಳನ್ನು ಮಾಡುವಂಥದ್ದು, ಅಲ್ಲಿಂದ ಹುಟ್ಟು ಬಟ್ಟೆಯಲ್ಲೇ ಓಡಿಸುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ನಾವು ಅಲ್ಲಿ ತಕ್ಷಣ ರಾಷ್ಟ್ರಪತಿ ಆಡಳಿತವನ್ನು ತರಬೇಕು, ಮತ್ತೆ ಆಸ್ಪಾ ಅನ್ನುವಂಥ ಕಾಯ್ದೆಯನ್ನ ತರಬೇಕು. ಹಾಗೆ ಎನ್ I ಅಲ್ಲಿ ಏನೆಲ್ಲ ಘಟನೆಗಳು ಗಲಭೆಗಳಾಗಿದೆ ಅದನ್ನ ಎನ್ I ತನಿಖೆಗೆ ವಹಿಸಬೇಕು. ಹಾಗೇನೆ ಅಲ್ಲಿ ಏನು ಬೇಲಿ ಇಲ್ಲದೆ ಬಾಂಗ್ಲಾದೇಶದಿಂದ ರೋಹಿಂಗ್ಯಾ ಜನಾಂಗ ಇರ್ಬೋದು, ಮುಸಲ್ಮಾನರು ಅಥವಾ ಬಾಂಗ್ಲಾದ ಮತಾಂಧ ಮುಸಲ್ಮಾನ್ ಶಕ್ತಿಗಳು ಇರ್ಬೋದು, ಪಾಕಿಸ್ತಾನದ ಆ ದುಷ್ಟ ಶಕ್ತಿಗಳು ಬಾಂಗ್ಲಾ ಗಡಿಯ ಮೂಲಕ ಬಂಗಾಳಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಬೇಲಿಯನ್ನು ಹಾಕ್ಬೇಕು. ಬಂದಿರೋರಿಗೆ ಇವತ್ತು ಭಾರತ ದೇಶದಲ್ಲಿ ಇರುವಂತ ಏಜೆನ್ಸಿಗಳು ಅವರಿಗೆ ಭಾರತ.